ದೇಶದ ಜನರಿಗೆ ನವರಾತ್ರಿ ಗಿಫ್ಟ್ ಕೊಟ್ಟಿದ್ದಾರೆ ಮೋದಿ ಸರ್ಕಾರ. GST ಸ್ಲ್ಯಾಬ್ಗಳ ದೊಡ್ಡ ಮಟ್ಟದಲ್ಲಿ ಪರಿಷ್ಕರಣೆಯಾಗಿದೆ. ದೇಶವಾಸಿಗಳಿಗೆ ನವರಾತ್ರಿ ಗಿಫ್ಟ್ ಕೊಟ್ಟಿದೆ ಮೋದಿ ಸರ್ಕಾರ. ಅಗತ್ಯ ವಸ್ತುಗಳ GST ದೊಡ್ಡ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಶೇಕಡಾ ಹನ್ನೆರಡು ಮತ್ತು ಇಪ್ಪತ್ತೆಂಟರ ಸ್ಲ್ಯಾಬ್ಗಳಿಗೆ ಕೋಕನ ಕೊಡಲಾಗಿದೆ. ಸ್ವತಂತ್ರ ಭಾಷಣದಲ್ಲಿ ಮೋದಿ ಕೊಟ್ಟಂತಹ ಮಾತು ಜಾರಿಗೆ ಬಂದಿದೆ. ಐಷಾರಾಮಿ ವಸ್ತುಗಳಿಗೆ ಶೇಕಡಾ ನಲವತ್ತರಷ್ಟು ತೆರಿಗೆ ವಿಧಿಸುವಂತಹ ಸ್ಲ್ಯಾಬ್ ರಚನೆಯಾಗಿದೆ. ಜೀವ ವಿಮೆ, ಆರೋಗ್ಯ ವಿಮೆಗಳಿಗೆ GST ಇಲ್ವೇ ಇಲ್ಲ. ಔಷಧಿಗಳು ಹಾಗೆ ಮೂವತ್ಮೂರು ಜೀವರಕ್ಷಕ ಮೆಡಿಸಿನ್ಗಳು ತೆರಿಗೆ ಮುಕ್ತವಾಗಿದೆ. ಇನ್ನು ಕ್ಯಾನ್ಸರ್ ಹಾಗೆ ಅಪರೂಪದ ಕಾಯಿಲೆಗಳ ಔಷಧಕ್ಕೂ ಶೂನ್ಯ ತೆರಿಗೆಯನ್ನ ವಿಧಿಸಲಾಗ್ತಾ ಇದೆ. ಮಧ್ಯಮ ವರ್ಗದ ಜನತೆಗೆ ಕೇಂದ್ರ ಸರ್ಕಾರ ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ಐವತ್ತಾರನೇ GST Council ಸಭೆಯಲ್ಲಿ ಮಹತ್ವದ ನಿರ್ಧಾರಕ್ಕೆ ಬರಲಾಗಿದ್ದು, ಸರ್ಕಾರ ಮಧ್ಯಮ ವರ್ಗ ಮತ್ತು ಜನಸಾಮಾನ್ಯರ ಬಳಕೆಯ ವಸ್ತುಗಳ ಮೇಲಿನ GST ದರವನ್ನ ಸಂಪೂರ್ಣವಾಗಿ ಕಡಿಮೆ ಮಾಡಿದೆ. ಪ್ರಮುಖವಾಗಿ ಇಲ್ಲಿ ಔಷಧಿಗಳು ಹಾಗೆ ಮೂವತ್ಮೂರು ತರದ ಜೀವರಕ್ಷಕ ಮೆಡಿಸಿನ್ಗಳಿಗೆ ತೆರಿಗೆ ಮುಕ್ತವಾಗಿದೆ. GST ಸ್ಲ್ಯಾಬ್ಗಳು ದೊಡ್ಡ ಮಟ್ಟದಲ್ಲಿ ಪರಿಷ್ಕರಣೆ ಇದು. ಸ್ವತಂತ್ರ ಭಾಷಣದಲ್ಲಿ ಮೋದಿ ಒಂದು ಮಾತನ್ನ ಕೊಟ್ಟಿದ್ರು, ಆ ಮಾತಿದೀಗ ಜಾರಿಗೆ ತಂದಿದ್ದಾರೆ. ಶೇಕಡ ಹನ್ನೆರಡು ಮತ್ತು ಇಪ್ಪತ್ತೆಂಟರ ತೆರಿಗೆ GST ಸ್ಲ್ಯಾಬ್ಗಳಿಗೆ ಕಂಪ್ಲೀಟ್ ಆಗಿ ಕೋಕನ್ನ ಕೊಟ್ಟಿದ್ದಾರೆ. ಇನ್ನು ಐಷಾರಾಮಿ ವಸ್ತುಗಳು ಏನಿದ್ದವೋ ಅದಕ್ಕೆಲ್ಲದಕ್ಕೂ ಕೂಡ ಫಾರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ತೆರಿಗೆಯನ್ನು ವಿಧಿಸುವಂತಹ ಸ್ಲ್ಯಾಬ್ ಕೂಡ ರಚನೆ ಮಾಡಿದ್ದಾರೆ. ಜೀವ ವಿಮೆ, ಆರೋಗ್ಯ ವಿಮೆಗಳಿಗೆ ಯಾವುದೇ ರೀತಿಯ GST ಇನ್ನು ಮುಂದೆ ಇರೋದಿಲ್ಲ. ಇನ್ನು ಔಷಧಿಗಳು ಹಾಗೆ ಮೂವತ್ಮೂರು ಜೀವರಕ್ಷಕ ಮೆಡಿಸಿನ್ಗಳು ತೆರಿಗೆ ಮುಕ್ತವಾಗ್ತಾ ಇದೆ.
twenty-second September twenty twenty-five, which is the first day of Navaratri. The changes in G S T rates of all goods except for pan masala, gutka, cigarettes, chewing tobacco, products like zarda, unmanufactured tobacco, B D, will be implemented with effect from twenty-second September twenty-five. Except for these, for all items, the new rates will come into effect from twenty-second.